Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಇತರರಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಆಜ್ಞೆಗಳು ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಒಂದು. ಇವತ್ತು ಒಂಬತ್ತನೇ ಆಜ್ಞೆಯನ್ನ ಪ್ರಾರಂಭ ಮಾಡುವಾಗೆ ಕೂಡ ದೇವರು ಆಶೀರ್ವಾದ ಮಾಡಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾರನೇ ವಚನ. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಮನುಷ್ಯನನ್ನು ನೀನು ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪರವನ ಪರರನ್ನು ಕೂಡ ಪ್ರೀತಿಸು ಎಂಬುದಾಗಿ. ಮತ್ತೊಬ್ಬರ ಮೇಲೆ ಸುಳ್ಳು ಸಾಕ್ಷಿ ಅಂದ್ರೆ ಇವತ್ತು ಅನೇಕರು ಅವರವರ ಒಂದು ಸ್ವಂತ ಲಾಭಕ್ಕಾಗಿ ನಾನಾ ರೀತಿಗಾಗಿ ಅಥವಾ ಇನ್ನೊಬ್ಬರನ್ನ ಕೆಡಿಸೋದಕ್ಕಾಗಿ ಮತ್ತೊಬ್ಬರ ಮೇಲೆ ಸುಳ್ಳು ಸಾಕ್ಷಿ ಹೇಳ್ತಾರೆ. ಹಣಕ್ಕಾಗಿರ್ಬೋದು, ಆಸ್ತಿ, ಬೆಳ್ಳಿ, ಬಂಗಾರಕ್ಕಾಗಿ, ಇನ್ನೊಬ್ಬರನ್ನ ಕೆಡಿಸೋದಕ್ಕಾಗಿಯೂ ನಾನಾ ರೀತಿಯವರ ಯಾವುದೇ ಲಾಭಕ್ಕಾಗಿಯೂ ಕೂಡ ಸುಳ್ಳು ಸಾಕ್ಷಿ ಹೇಳಿ ಇನ್ನೊಬ್ಬರನ್ನ ಕೆಡಿಸುವವರಾಗಿದ್ದಾರೆ. ಈ ಸುಳ್ಳಿನಿಂದಾಗಿ ಹೊಡೆದಾಟ, ಬಡದಾಟ, ಜಗಳ, ಕೋರ್ಟು, ಕಚೇರಿ, ಕೇಸು ಅಥವಾ ಕೊಲೆಯೂ ಆಗ್ಬೋದು, ಗಂಡ ಹೆಂಡತಿ ಕೂಡ ಏನಾಗ್ಬೋದು, ಮಕ್ಕಳು ಕೂಡ ಏನಾಗ್ಬೋದು, ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಕೂಡ ಏನೋ ಆಗ್ಬೋದು ಸುಳ್ಳಿನಿಂದಾಗಿ. ಆದ್ದರಿಂದ ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಸುಳ್ಳು ಹೇಳಬಾರದು. ಆ ಸುಳ್ಳಿನಿಂದಾಗಿ ಸರ್ವ ನಾಶವೂ ಆಗ್ತದೆ. ಆದ್ದರಿಂದ ಏನೇ ಇದ್ದರೂ ಸತ್ಯ ಸತ್ಯವನ್ನಾಡಿ ಶಾಂತಿ ಸಮಾಧಾನದಿಂದ ಪ್ರತಿಯೊಂದನ್ನ ನಾವು ನಿವಾರಣೆ ಮಾಡಿಕೊಳ್ಳಬೇಕು. ಹಾಗೆ ಇತರರ ಆಸ್ತಿ ಪಾಸ್ತಿಗಾಗಿಯೂ ಯಾವುದಕ್ಕಾಗಿಯೂ ಕೂಡ ನಾವು ದುಡಿಯೋದ್ರಲ್ಲಿ, ದುಡಿಸಿಕೊಳ್ಳೋದ್ರಲ್ಲಿ ಯಾವುದರಲ್ಲಿ ಸುಳ್ಳು ಸಾಕ್ಷಿ ಹೇಳಕ್ ಹೋಗಬಾರ್ದು. ಅದು ಮಹಾ ಒಂದು ದೊಡ್ಡ ಶಾಪ ಒಂದು. ಎರಡನೇದಾಗಿ ಜ್ಞಾನೋಕ್ತಿ ಗ್ರಂಥದಲ್ಲಿ ಕೂಡ ನಾವು ಬಹಳಷ್ಟು ಕಡೆಗೆ ಓದ್ತೇವೆ, ದೇವರ ಕಡೆ ಬಗ್ಗೆ ಕೂಡ ನಾವು ಸುಳ್ಳು ಸಾಕ್ಷಿ ಹೇಳಬಾರ್ದು. ಅಂತವರು ಕೂಡ ಬಹಳ ಒಂದು ಶಿಕ್ಷೆಯನ್ನು ಅನುಭವಿಸ್ತಾರೆ, ಶಾಪವನ್ನ ಹೊಂದುತ್ತಾರೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಇದು ಒಂದು ದೊಡ್ಡ ಸಬ್ಜೆಕ್ಟ್ ಆಗಿದೆ. ಅದರ ಪ್ರತಿಯೊಂದು ವಾಕ್ಯಗಳನ್ನ ತಿಳಿಸ್ತಾ ಹೋಗ್ತೇನೆ. ಸ್ವಲ್ಪ ದಿವಸ ಆಗ್ಬಹುದು, ದಯವಿಟ್ಟು ಬೇಸರಗೊಳ್ಳಬಾರದು. ಯಾಕೆಂದ್ರೆ ಇದರಲ್ಲಿ ಬಹಳಷ್ಟು ವಿಷಯಗಳು ತಿಳಿದುಕೊಳ್ಳುವುದಿದೆ. ಯಾರು ಸುಳ್ಳು ಹೇಳ್ತಾರೆ, ಹೇಗೆ ಹೇಳ್ತಾರೆ, ಯಾವುದಕ್ಕಾಗಿ, ಏನು ವಿಶ್ವಾಸಿಗಳಿರ್ಬೋದು ಅಥವಾ ಸೇವಕರುಗಳಿರ್ಬೋದು, ಯಾರೇ ಇರ್ಬೋದು, ಒಟ್ಟಿನಲ್ಲಿ ಮಾನವ ಜನಾಂಗ ಅವರನ್ನ ಕಂಡು ಹಿಡಿಯೋದು ಹೇಗೆ, ಯಾವ ರೀತಿ ಅವರು ಮನುಷ್ಯರ ಮೇಲೆ ಸ್ವಂತ ಲಾಭಕ್ಕಾಗಿ ಸುಳ್ಳು ಹೇಳ್ತಾರೆ, ದೇವರ ಮೇಲೆ ಸುಳ್ಳು ಹೇಳಿ ಸಂಪಾದನೆಗೆ ಹೋಗ್ತಾರೆ, ಪ್ರತಿಯೊಂದು ವಿಷಯವನ್ನು ಇಲ್ಲಿ ತಿಳಿದುಕೊಳ್ಳಬಹುದು. ಅದೇ ಅದರಿಂದ ಸ್ವಲ್ಪ ದಿವಸಗಳು ಜಾಸ್ತಿ ಆಗ್ಬಹುದು, ದಯವಿಟ್ಟು ಬೇಸರಗೊಳ್ಳಬೇಡಿರಿ. ಮೊನ್ನೆ ಕೂಡ ಈ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ವ್ಯಭಿಚಾರ ಮಾಡಬೇಡ ಎಂಬುದರಲ್ಲಿ ಒಂದು ಸಹೋದರಿ ಕೇಳಿದ್ರು, ಬ್ರದರ್ ಇನ್ನೂ ಆಜ್ಞೆಗಳು ಮುಗುದಿಲ್ವಾ ಎಂಬುದಾಗಿ. ಆದರೆ ಅದು ಕೂಡ ಸಂಪೂರ್ಣವಾಗಿ ಯೌವನಸ್ಥರಿಗೆ ಆಗಲಿ ಅಥವಾ ಮಧ್ಯಪ್ರಾಯದವರಿಗಾಗಲಿ, ಹುಡುಗರಾಗಲಿ ಹುಡುಗಿಯರಾಗಲಿ, ಮಧ್ಯಪ್ರಾಯದ ಗಂಡಸರಾಗಲಿ ಹೆಂಗಸರಾಗಲಿ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಿ ಅಂತೇಳಿ ಆ ಸಬ್ಜೆಕ್ಟನ್ನು ವಿವರ ವಿವರವಾಗಿ ತಿಳಿಸಿದ್ದು. ಆದರೆ ಸ್ವಲ್ಪ ವಿದ್ಯೆ, ಬುದ್ಧಿ, ಜ್ಞಾನ ಜಾಸ್ತಿ ಇರುವವರಿಗೆ ಸ್ವಲ್ಪ ತಿಳಿಸಿದರೆ ಸಾಕು, ಅವರು ಅರ್ಥ ಮಾಡಿಕೊಳ್ತಾರೆ. ಒಬ್ಬೊಬ್ಬರಿಗೆ ಜ್ಞಾನಶಕ್ತಿ ಕಡಿಮೆ ಇರ್ತದೆ, ಒಬ್ಬೊಬ್ಬರಿಗೆ ಏನು ಗೊತ್ತಿರುವುದಿಲ್ಲ. ಆದ್ರಿಂದ ಅಂಥದನ್ನು ಅರ್ಥ ಮಾಡಿಕೊಂಡು ಯಾವ್ಯಾವುದನ್ನು ಬಹಳ ಆಳವಾಗಿ ತಿಳಿಸ್ಬೇಕೋ ಹಾಗೆ ತಿಳಿಸ್ತಾ ಹೋಗ್ತೇನೆ ದೇವರ ನಾಮದಲ್ಲಿ. ಹಾಗೆ ಇದು ಕೂಡ ಆಗ್ತದೆ, ದಯವಿಟ್ಟು ಬೇಸರಗೊಳ್ಳಬೇಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಎರಡನೇ ವಚನ. ನಿಮ್ಮ ದೇವರಾದ ಯೆಹೋವನು ಕೊಟ್ಟ ಆಜ್ಞೆಗಳನ್ನೇ ನಾನು ನಿಮಗೆ ತಿಳಿಸುತ್ತಾ ಇದ್ದೇನೆ. ಈ ಮಾತುಗಳನ್ನು ನೀವು ಕೈಗೊಳ್ಳಬೇಕೇ ಹೊರತು ಅವುಗಳಿಗೆ ಏನು ಕೂಡಿಸಬಾರದು, ಅವುಗಳಿಂದ ಏನು ತೆಗೆಯಬಾರದು. ದೇವರ ವಾಕ್ಯವು ಏನು ಹೇಳಿದೆಯೋ ಅದನ್ನೇ ತಿಳಿಸ್ತಾ ಹೋಗಬೇಕು, ಅದರ ಅರ್ಥವನ್ನೇ ತಿಳಿಸ್ತಾ ಹೋಗಬೇಕು ಹೊರತು ಅದಕ್ಕೆ ಕೂಡಿಸಬಾರದು, ಅದರಿಂದ ತೆಗೆಯಲೂಬಾರದು. ಅದು ಹಾಗೆ ಮಾಡಿದರೆ ಇದು ಕೂಡ ಒಂದು ಸುಳ್ಳು, ಅಂಥವರು ಕೂಡ ದೇವರ ದೃಷ್ಟಿಯಲ್ಲಿ ಶಾಪಗ್ರಸ್ತರಾಗ್ತಾರೆ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ದೇವರ ವಚನ ತಿಳಿಸ್ತದೆ. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ದೇವರ ವಾಕ್ಯವನ್ನ ಸುಳ್ಳು ಸುಳ್ಳು ಸುಳ್ಳಾಗಿ ನಾನಾ ರೀತಿಯಾಗಿ ದಶಾಂಶಕ್ಕಾಗಿ, ಕಾಣಿಕೆಗಾಗಿ, ಜನಗಳನ್ನು ಮೆಚ್ಚಿಸಕ್ಕಾಗಿ, ಸಭೆ ದೊಡ್ಡದು ಮಾಡೋದಕ್ಕಾಗಿ ಈ ರೀತಿ ಮಾಡ್ತಾ ಹೋಗ್ತಾರೆ. ಬಹಳ ಎಚ್ಚರ. ಹಾಗೆ ಇವತ್ತು ಯಾರು ಮಾಡ್ತಾರೋ ಅಂಥವರ ಮೇಲೆ ಕೂಡ ದೇವರಿಗೆ ಬಹಳವಾದ ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ನಾವೀಗ ಹೋಗೋಣ. ಧರ್ಮೋಪದೇಶ ಕಾಂಡ ಹನ್ನೆರಡು ಮೂವತ್ತ ಎರಡು. ನಾನು ನಿಮಗೆ ಆಜ್ಞಾಪಿಸುವುದನ್ನೆಲ್ಲ ನೀವು ಅನುಸರಿಸಲೇಬೇಕು, ಅದಕ್ಕೆ ಏನೂ ಕೂಡಿಸಬಾರದು, ಆದುದರಿಂದ ಏನೂ ತೆಗೆಯಬಾರದು. ನೋಡಿ, ಇಲ್ಲಿ ಕೂಡ ದೇವರು ಮೋಶೆ ಮುಖಾಂತರ ಇಸ್ರಾಯೇಲರಿಗೆ ತಿಳಿಸ್ತಾ ಇದ್ದಾರೆ, ನಾನು ನಿಮಗೆ ಆಜ್ಞಾಪಿಸುವುದನ್ನೆಲ್ಲ ನೀವು ಅನುಸರಿಸಬೇಕು, ಏನು ಹೇಗೆ ನಡಿಬೇಕು, ಏನು ತಿಳ್ಕೊಳ್ಬೇಕು, ಯಾವ ರೀತಿ ಜೀವಿಸಬೇಕು ಅದನ್ನ ನೀವು ಅನುಸರಿಸಿ ನಡೆಯಬೇಕು. ಅದಕ್ಕೆ ಹೆಚ್ಚಿನದು ಏನು ಕೂಡಿಸಬೇಡಿ, ತೆಗಿಬೇಡಿ. ಹೇಳಿದ ಮಾತನ್ನೇ ಕೇಳಿಕೊಂಡು ಹೋಗಿ. ಅಂದರೆ ಮೋಶೆ ದೇವರ ಮಾತನ್ನೇ ತಿಳಿಸಿದ್ದಾನೆ. ಯಾರಿಗೆ? ಇಸ್ರೇಲರಿಗೆ. ಹಾಗೆ ಇವತ್ತು ದೇವರು ನಮ್ಮನ್ನು ಕೂಡ ಆರಿಸಿಕೊಂಡಿದ್ದಾರೆ, ನಮ್ಮನ್ನು ಕೂಡ ನಡೆಸ್ತಾ ಇರುವಾಗ ದೇವರು ಆತ ನಮ್ಮಲ್ಲಿದೆ, ನಮ್ಮನ್ನು ನಡೆಸ್ತಾ ಇದ್ದಾರೆ, ನಮ್ಮಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ, ದೇವರಿಂದ ಎಷ್ಟೋ ಉಪಕಾರವನ್ನು ಪಡೆದಿದ್ದೇವೆ ಎಂದು ನಮಗೆ ಅರ್ಥವಾದ ಮೇಲೆ ನಾವು ಕೂಡ ದೇವರ ವಾಕ್ಯವನ್ನೇ ಅನುಸರಿಸಿ ನಡೆಯಬೇಕು ಹೊರತು ಅದಕ್ಕೆ ಏನು ತೆಗೆಯಬಾರದು, ಕೂಡಿಸಬಾರದು. ಇವತ್ತು ಅನೇಕರು ಹೇಳ್ತಾರೆ ಸೇವಕರು, ನಮಗೆ ಲೋಕವೂ ಬೇಕು, ದೇವರು ಬೇಕು, ನಾವು ಜೀವಿಸಬೇಕಲ್ಲಪ್ಪ ಈ ಲೋಕದಲ್ಲಿ, ಹಾಗೆ ಮಾಯಮಂತ್ರಕ್ಕೆ ಹೋಗ್ಬೋದು, ಎಲ್ಲವನ್ನ ತಿನ್ಬೋದು, ಕುಡಿಬೋದು, ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ದೇವರ ಮೇಲೆ ಭರವಸೆ ಇಟ್ಟಿರಿ ಎಂಬುದಾಗಿ. ಹಾಗೆ ನನಗೊಂದು ಸೇವಕರು ಕೂಡ ಹೇಳಿದ್ರು, ಅದನ್ನು ಕೂಡ ನಾನು ಹಿಂದೆ ನಿಮಗೆ ಸುಮಾರು ಸಲ ಹೇಳಿದ್ದೇನೆ. ಅಯ್ಯ ಏನ್ ಬೇಕಾದ್ರೂ ಮಾಡ್ಬೋದು, ದೇವರ ಮೇಲೆ ಭರವಸೆ ಇಡಿ ಅಂತ. ಆಗ ನಾನು ಯೇಸುವನ್ನು ನಂಬ್ತೇನೆ, ಪರಮಾತ್ಮ ಭಗವಂತನ ನಂಬ್ತೇನೆ, ಯೆಹೋವನು ನಂಬ್ತೇನೆ ಅಂತ ಹೇಳಿ ಬೇಕಾಗಿದ್ರೆ ಎಲ್ಲವನ್ನ ಲೋಕದ ಜನರಾಗಿ ಮಾಡಿದ್ರೆ ಆಗ ದೇವರು ಇದಕ್ಕೆ ಮೆಚ್ಚುತ್ತಾನೋ? ಹಾಗಿರುವಾಗ ಅನೇಕರು ಇವತ್ತು ಶಿಕ್ಷೆಯಲ್ಲಿ ಯಾಕೆ ನರಳುತ್ತಾ ಇದ್ದಾರೆ? ಯಾಜಕ ಕಂಡ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ ಯಾಕೆ ಹೇಳಿದ್ರು? ಇದನ್ನು ಬಹಳ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಾಗೆ ಅನೇಕ ಏನು ಕೂಡಿಸಬಾರದು, ತೆಗಿಬಾರದು, ಬಹಳ ಎಚ್ಚರವಾಗಿರಬೇಕು. ಇಂಥವರನ್ನ ಕಂಡು ಹಿಡಿದು ಇಂಥವರ ಸವಾಸದಿಂದಲೇ ದೂರ ಇರಬೇಕಾಗಿದೆ. ಸುಳ್ಳು ಸುಳ್ಳು ಹೇಳುವುದು ಇದೇ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈಗ ನಾವು ಪ್ರಕಟಣೆ ಗ್ರಂಥ ಇಪ್ಪತ್ತ ಎರಡನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತು. ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತು. ಈ ಪುಸ್ತಕದ ಪ್ರವಾದನ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬನಿಗೆ ನಾನು ಹೇಳುವ ಸಾಕ್ಷಿ ಏನೆಂದರೆ, ಇವುಗಳಿಗೆ ಯಾವನಾದರೂ ಹೆಚ್ಚು ಮಾತುಗಳನ್ನು ತಂದು ಹಾಕಿದರೆ ದೇವರು ಅವನ ಮೇಲೆ ಈ ಪುಸ್ತಕದಲ್ಲಿ ಬರೆದಿರುವ ಉಪದ್ರವಗಳನ್ನು ತಂದು ಹಾಕುವರು. ಯಾವನಾದರೂ ಈ ಪ್ರವಾದನ ಪುಸ್ತಕದಲ್ಲಿರುವ ಮಾತುಗಳಲ್ಲಿ ಒಂದನ್ನಾದರೂ ತೆಗೆದುಬಿಟ್ಟರೆ ಈ ಪುಸ್ತಕದಲ್ಲಿ ಬರೆದಿರುವ ಪರಿಶುದ್ಧ ಪಟ್ಟಣದಲ್ಲಿಯೂ ಜೀವ ವೃಕ್ಷದಲ್ಲಿಯೂ ಅವನಿಗಿರುವ ಪಾಲನ್ನ ದೇವರು ತೆಗೆದು ಬಿಡುವರು. ಯೇಸು ಸ್ವಾಮಿ ಏನ್ ಮಾಡಿದ್ದಾರೆ? ಯೋಹಾನ ಮುಖಾಂತರ ಇದನ್ನ ತಿಳಿಯಪಡಿಸಿದ್ದಾರೆ. ಈ ಪುಸ್ತಕದಲ್ಲಿ ಬರೆದಿರುವ ಪ್ರವಾದನ ವಾಕ್ಯಗಳಿಗೆ ಯಾರಾದರೂ ಒಂದನ್ನು ಕೂಡಿಸಿದರೆ, ತೆಗೆದರೆ ಖಂಡಿತವಾಗಿ ಪುಸ್ತಕದಲ್ಲಿ ಬರೆದಿರುವ ಶಾಪ ಅಂತವರ ಮೇಲೆ ಬರುತ್ತದೆ. ಸುಳ್ಳು ಸುಳ್ಳು ಹೇಳಿದರ ಹೇಳಿದವರ ಮೇಲೆ. ಅದು ಮಾತ್ರವಲ್ಲ, ಅವರಿಗೆ ಪರಲೋಕದಲ್ಲಿಯೂ ಆ ಒಂದು ಸ್ಥಳ ಇಲ್ಲ, ಜೀವವೃಕ್ಷದಲ್ಲಿ ಅವರಿಗಿಲ್ಲ. ಒಂದು ವೇಳೆ ದೇವರಿಗೆ ಪರಲೋಕಕ್ಕೆ ಹೋಗುವಂತ ಭಾಗ್ಯ ಅವರಿಗಿದ್ದರೂ ಕೂಡ ಒಂದು ಸೇರಿಸಿದರೆ, ಒಂದು ತೆಗೆದರೆ, ಹಣಕ್ಕಾಗಿ ನಾನಾ ರೀತಿಯಾಗಿ ಸುಳ್ಳು ಸುಳ್ಳು ಹೇಳ್ಕೊಂಡು ತಿರುಗಾಡಿದರೆ, ಜನಗಳನ್ನ ಮೋಸ ಮಾಡಿದರೆ ಆ ಪಾಲನ್ನು ಕೂಡ ಅವರಿಂದ ದೇವರು ಏನ್ ಮಾಡ್ತಾರೆ ಅಂತ ತೆಗೆದು ಹಾಕಿ ಬಿಡುತ್ತಾರೆ.
ಅದಕ್ಕೆ ನೋಡಿ, ಜೀವ ವೃಕ್ಷದಲ್ಲಿಯೂ ಅವನಿಗಿರುವ ಪಾಲನ್ನು ತೆಗೆದು ದೇವರು ತೆಗೆದು ಬಿಡುವರು, ಬೇರೆ ಯಾರಲ್ಲ, ದೇವರೇ ಆ ಒಂದು ವರದಿಂದ ಅವರನ್ನು ಆಶೀರ್ವಾದದಿಂದ ಹೊರಹಾಕುತ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಬಹಳ ಎಚ್ಚರವಿರಬೇಕು, ಯಾವುದೇ ಕಾರಣಕ್ಕೂ ಸುಳ್ಳು ಸಾಕ್ಷಿ ಹೇಳಬಾರದು. ದೇವರ ಮೇಲೆಯೂ ಮತ್ತು ಮನುಷ್ಯರ ಮೇಲೆಯೂ ಕೂಡ ಸುಳ್ಳು ಸಾಕ್ಷಿ ಹೇಳಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು ಮೂವತ್ತನೇ ಅಧ್ಯಾಯ ಆರನೇ ವಚನ. ಆತನ ಮಾತುಗಳಿಗೆ ಯಾವುದನ್ನೂ ಸೇರಿಸಬೇಡ, ಆತನು ನಿನ್ನನ್ನು ಖಂಡಿಸುವಾಗ ನೀನು ಸುಳ್ಳುಗಾರನೆಂದು ತೋರಿ ಬಂದಿಯೇ. ನೋಡಿ, ಇಲ್ಲಿ ಜ್ಞಾನಿ ಸೊಲೊಮೋನನ ಮುಖಾಂತರ ಕೂಡ ದೇವರು ಇಸ್ರಾಯೇಲರಿಗೆ ತಿಳಿಸಿದ್ದಾರೆ, ಆತನ ಮಾತುಗಳಿಗೆ ಏನನ್ನು ಸೇರಿಸಬಾರದು. ಹಾಗೆ ಸೇರಿಸಿದ್ರೆ ನಿನ್ನನ್ನು ಖಂಡಿಸುವಾಗ, ಅಂದ್ರೆ ಹಾಗೆ ಮಾಡಿದ್ರೆ, ಸುಳ್ಳು ಸುಳ್ಳು ಬೋಧನೆ ಮಾಡಿದ್ರೆ, ಸುಳ್ಳು ಸಾಕ್ಷಿ ಹೇಳಿದ್ರೆ ಖಂಡಿತವಾಗಿ ನಿನ್ನನ್ನು ದೇವರು ದಂಡಿಸ್ತಾನೆ, ಶಿಕ್ಷೆಗೆ ಒಳಪಡಿಸ್ತಾನೆ. ಆಗ ಇತರರಿಗೆ ಗೊತ್ತಾಗ್ತದೆ, ವಿಶ್ವಾಸಿಗಳಿಗೆ ಅದ್ರ ವಿಶೇಷವಾಗಿ, ಓ ನೋಡಪ್ಪ ಇವನು ಸತ್ಯವಂತನಾಗಿದ್ದಾರೆ, ಅಂತ ಸೇವಕ ಇಂಥ ಸೇವಕನಾದರೆ ಇವನಿಗೆ ಯಾಕೆ ಇಂಥ ಶಿಕ್ಷೆ ಬರಬೇಕು, ಓ ಸುಳ್ಳು ಸುಳ್ಳು ಹೇಳಿದ್ರಿಂದ ಜನಗಳನ್ನ ವಂಚನೆ ಮಾಡಿದ್ರಿಂದ ಇವನಿಗೆ ಈ ಶಿಕ್ಷೆ ಬಂದಿದೆ ಎಂಬುದಾಗಿ ಜನಗಳಿಗೆ ಗೊತ್ತಾಗ್ತದಂತೆ. ಆದ್ದರಿಂದ ಇವತ್ತು ಕೂಡ ಅದುವೇ ನಡೀತಾ ಇದೆ. ದೇವರ ಹೆಸರನ್ನು ಹೇಳಿಕೊಂಡು ಯಾರು ಸುಳ್ಳು, ದಗ, ಮೋಸ, ವಂಚನೆ ಮಾಡಿಕೊಂಡು ಹಣ ಸಂಪಾದನೆ ಮಾಡಿಕೊಂಡು ಅಲಂಕಾರದ ಜೀವನವನ್ನ ಮಾಡಿಕೊಂಡು ಜನಗಳನ್ನ ಮೆಚ್ಚಿಸಲಿಕ್ಕೆ ಪ್ರಯತ್ನ ಮಾಡಿಕೊಂಡು ಅವರ ಹೆಂಡತಿ ಮಕ್ಕಳೊಂದು ಜೀವನಕ್ಕಾಗಿ ಕೂಟ ಪ್ರಕಟಣೆಗಳನ್ನ ಮಾಡಿಕೊಂಡು ಏನೇನೋ ಸಂಘಗಳನ್ನ ಮಾಡಿಕೊಂಡು ಎಲ್ಲೆಲ್ಲಿಂದಲೋ ಹಣ ತರಿಸಿಕೊಂಡು ಅವರಿಗೆ ಸ್ವಲ್ಪ ಸ್ವಲ್ಪವನ್ನ ಕೊಟ್ಟು ಬಾಕಿ ಎಲ್ಲವನ್ನ ತಿಂದು ಹಣ ಸಂಪಾದನೆ ಮಾಡಿಕೊಂಡು ಹೋಗುವವರು, ಇತರರಿಗೂ ಕೂಡ ಸುಳ್ಳು ಸಾಕ್ಷಿ ಹೇಳೋರು ಖಂಡಿತವಾಗಿ ಶಿಕ್ಷೆಗೊಳಗಾಗಿದ್ದಾರೆ ಇವತ್ತು ಕೂಡ. ಅದು ಕೂಡ ಇವತ್ತು ಕೂಡ ಇದನ್ನು ಸರಿಯಾಗಿ ನಮಗೆ ಜ್ಞಾನ ಇದ್ದರೆ ಆ ಜ್ಞಾನವನ್ನು ಉಪಯೋಗಿಸುವುದಾದರೆ ಆ ಶಿಕ್ಷೆಯನ್ನು ನಾವು ಕಂಡುಹಿಡಿಬಹುದು. ಕಾಣ್ತಲೇ ಇದ್ದೇನೆ, ಕಣ್ಣು ಕಂಡಿದ್ದೇನೆ, ಕಾಣುತ್ತಲೇ ಇದ್ದೇನೆ, ಇವತ್ತು ಕೂಡ ಅದುವೇ ನಡೀತಾ ಇದೆ. ಆದ್ರಿಂದ ಯಾವುದು ಸೇರಿಸಬಾರದು, ತೆಗಿಬಾರದು. ಸುಳ್ಳು ಸಾಕ್ಷಿ ದೇವರ ಮೇಲೆ ಮನುಷ್ಯರ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ಈ ಜ್ಞಾನೋಕ್ತಿ ಮೂವತ್ತಾರರ ಪ್ರಕಾರ ಖಂಡಿತವಾಗಿ ದೇವರಂತವರನ್ನ ಶಿಕ್ಷೆಗೆ ಒಳಪಡಿಸ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಈಗ ನಾವು ಆದಿಕಾಂಡ ಮೂರನೇ ಅಧ್ಯಾಯ ಒಂದರಿಂದ ಏಳರವರೆಗೆ, ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದಿಕಾಂಡ ಮೂರು ಅಂದ್ರೆ ಬೈಬಲ್ ಅರಿತವರಿಗೆ, ಬೈಬಲ್ ಓದುವವರಿಗೆ ಒಂದರಿಂದ ಏಳು. ಇಲ್ಲಿ ದೇವರು ಆದಾಮನಿಗೆ ಮೊದಲೇ ಎಚ್ಚರಿಸಿದ್ದಾರೆ. ಆದಿಕಾಂಡ ಎರಡು ಹದಿನಾರು ಹದಿನೇಳರಲ್ಲಿ, ನೋಡಪ್ಪ, ನೀ ಏದೆನ್ ತೋಟದಲ್ಲಿ ಆದಾಮನನ್ನು ಬಿಟ್ಟ ಮೇಲೆ ಎಲ್ಲಾ ಮರದ ಹಣ್ಣನ್ನು ತಿನ್ನು, ಒಂದು ಮರದ ಹಣ್ಣನ್ನು ಮಾತ್ರ ತಿಂದ್ರೆ ನೀನು ಸತ್ತೇ ಹೋಗ್ತೀಯಾ ಅಂತೇಳಿ ಆದಿಕಾಂಡ ಎರಡು ಹದಿನೈದರಿಂದ ಹದಿನೇಳರವರೆಗೆ. ಮೂರು ಒಂದರಿಂದ ಏಳರವರೆಗೆ ನೋಡುವಾಗ ಆ ಆದಾಮನ ಹೆಂಡತಿ ಹವ್ವಳ ಹತ್ರ ಸೈತಾನ ಬಂದು ಕೇಳ್ತಾನೆ, ಏನಮ್ಮ ದೇವರು ಹೇಳಿದ್ರು ಅಂತ. ಆಗ ಈ ಹೆಂಡತಿಗೆ ಗಂಡ ಹೇಳಿದ್ದಾನೆ, ಎಲ್ಲಾ ಮರದ ಹಣ್ಣು ತಿನ್ನಬಾರ್ದು, ಒಂದು ಅಲ್ಲ ತಿನ್ನುವುದು, ಒಂದು ಮರದ ಹಣ್ಣನ್ನು ತಿನ್ನಬಾರ್ದು ಅಂತ ದೇವರು ಹೇಳಿದ್ದಾರೆ ಅಂತೇಳಿ. ಆವಾಗ ಸೈತಾನ್ ಏನ್ ಹೇಳ್ತಾನೆ, ನೋಡಮ್ಮ ಅದೆಲ್ಲ ಸುಳ್ಳು, ನೀವು ಆ ಮರದ ಹಣ್ಣನ್ನು ತಿಂದ್ರೆ ನೀವು ದೇವರಂತೆ ಆಗುವಿರಿ ಅಂತ ದೇವರಿಗೆ ಗೊತ್ತಿದೆ, ಆದ್ರಿಂದ ತಿಂದು ನೋಡು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಖಂಡಿತವಾಗಿ ಆ ನೋಡಿ ನಾಲ್ಕು ಮತ್ತು ಆ ಹ್ಮ್ ನಾಲ್ಕು ಐದನೇ ವಚನ. ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು ಅಂತೇಳಿ. ನೋಡಿ, ದೇವರ ಮಾತನ್ನೇ ಏನ್ ಮಾಡ್ತಾ ಇದ್ದಾನೆ ಸೈತಾನು? ಆದಾಮನ ಹೆಂಡತಿ ಹತ್ರ ಸುಳ್ಳು ಮಾಡ್ತಾ ಇದ್ದಾನೆ. ಇಲ್ಲ ಅದು ಸುಳ್ಳು, ಚೆನ್ನಾಗಿದೆ ಅದನ್ನೇ ತಿನ್ನಿ, ನೀವು ದೇವರಂತೆ ಆಗ್ತೀರಿ, ನೀವು ದೇವರಂತೆ ಆಗ್ಬಾರ್ದು ಅಂತೇಳಿ ದೇವರು ನಿಮ್ಗೆ ಹೀಗೆ ಹೇಳಿದ್ದಾನೆ ಅಂತೇಳಿ ದೇವರ ಮಾತನ್ನೇ ಸುಳ್ಳು ಹೇಳಿದ್ದಾನೆ. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ದೇವರ ವಿಷಯವನ್ನು ಕೂಡ ತಲೆ ಎರೆಮೆ ಹೇಳ್ತಾರೆ, ದೇವರ ಮಾತನ್ನ ತಲೆ ಕೆಳಗೆ ಮಾಡಿದ್ದಾರೆ ಅಂತೇಳಿ. ಅಪೊಸ್ತಲರು ಹೇಳ್ತಾರೆ, ದೇವರ ಮಾತನ್ನ ಕೆಳಬೆರಕೆ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಬುಕ್ಕುಗಳು, ಹಾಡು ಬುಕ್ಕುಗಳು ಏನೇನೋ ಮಾಡಿಕೊಂಡು ಇವತ್ತು ಅದರಲ್ಲಿ ಕ್ಯಾಲೆಂಡರ್ ಮಾಡಿಕೊಂಡು ಅದರಲ್ಲಿ ಹಣ ಸಂಪಾದನೆಯನ್ನ ಮಾಡಕ್ಕೆ ಹೊರಟಿದ್ದಾರೆ, ಹೊರಟುದಲೇ ಇದ್ದಾರೆ. ಈ ವಿಷಯ ಮಾತಾಡ್ಲಿಕ್ಕೆ ಹೋದರೆ ಬಹಳ ವಿಷಯ ಇದೆ. ಹಾಗೆ ಇವತ್ತು ದೇವರ ವಾಕ್ಯವನ್ನ ಅವರ ಒಂದು ಲಾಭಕ್ಕಾಗಿ ಅಲಂಕಾರಗಳಿಗೆ ಸುಳ್ಳು ಸುಳ್ಳು ಹೇಳಿ ಈ ರೀತಿ ಮಾಡುವವರು ಯಾರಾಗಿದ್ದಾರೆ? ಅವರ ಹತ್ರ ಅವರು ಅವರನ್ನು ಯಾರು ವಂಚಿಸ್ತಾ ಇದ್ದಾನೆ? ಸೈತಾನ ವಂಚಿಸ್ತಾ ಇದ್ದಾನೆ. ಹಾಗೆ ಸುಳ್ಳು ಸುಳ್ಳು ಹೇಳೋರಲ್ಲಿ ಇವತ್ತು ಸೈತಾನ ಈ ಕಾರ್ಯಗಳನ್ನ ಮಾಡೋವನಾಗಿದ್ದಾನೆ ಎಂಬುದಾಗಿ. ಹಾಗೆ ಆರು ಮತ್ತು ಏಳನೇ ಆದಿಕಾಂಡ ಮೂರು ಆರು ಏಳು ನೋಡುವಾಗ, ದೇವರ ಮಾತನ್ನು ಆದಾಮನು ಮರೆತ ಹೆಂಡತಿಯ ಮೂಲಕ ಗಂಡನನ್ನು ಅಂದರೆ ಆದಾಮನನ್ನು ಸೈತಾನ ವಂಚಿಸುವಾಗ ದೇವರ ಮಾತನ್ನು ಆದಾಮನು ಮರೆತು ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟ ಕಾರಣ ಅವನು ಏದೇನ್ ತೋಟದಿಂದ ಹೊರಬರಬೇಕಾಯಿತು. ಅಲ್ಲಿವರೆಗೆ ಅವರು ಇಬ್ಬರು ದೇವರವರನ್ನು ಸೃಷ್ಟಿ ಮಾಡಿದಾಗ, ಗಂಡ ಹೆಂಡತಿಯನ್ನಾಗ ಮಾಡಿದ ಮಾಡಿದಾಗ ಅವರು ಬೆತ್ತಲೆಯಾಗಿದ್ದರು. ಅವರಲ್ಲಿ ಏನೇ ಕೆಟ್ಟ ಭಾವನೆ ಯೋಚನೆ ಇರಲಿಲ್ಲ. ಕಡೆಗೆ ಪಾಪ ಅಲ್ಲಿ ಅವರಿಗೆ ಸೈತಾನನ ಮಾತು ಯಾವಾಗ ಕೇಳಿದರೋ ಪಾಪ ಅರಿವಾಯಿತು. ಅಂಜೂರದ ಎಲೆಗಳನ್ನು ಹುಲಿದು ಉಟ್ಟುಕೊಂಡರು ಎಂಬುದಾಗಿ ಏಳನೇ ವಚನದಲ್ಲಿ ನಾವು ಓದ್ತಾ ಇದ್ದೇವೆ. ಹಾಗೆ ಇವತ್ತು ಈ ಸುಳ್ಳು ಸುಳ್ಳು ಬೋಧನೆ ಮಾಡೋರನ್ನು ಸುಳ್ಳು ಬೋಧಕರು, ಯಾಜಕರು, ಗುರೂಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಸುಳ್ಳು ಮನುಷ್ಯರ ಮಾತನ್ನ ಕೇಳಿ ದೇವರ ಮಾತನ್ನ ಮರೆತು ಯಾರು ಸುಳ್ಳುಗಾರರ ಹಿಂದೆ ಹೋಗ್ತಾರೋ ಅವರು ಕೂಡ ಖಂಡಿತವಾಗಿಯೂ ಶಾಪಗ್ರಸ್ತರಾಗ್ತಾರೆ, ದೇವರಿಂದ ಹೊರಬರಬೇಕಾಗುತ್ತದೆ. ಆಗ ಸುಳ್ಳು ಸುಳ್ಳು ಹೇಳುವುದು ಯಾರ ಕೆಲಸವಾಗಿದೆ? ಸೈತಾನನ ಕೆಲಸವಾಗಿದೆ. ಆದ್ದರಿಂದ ಬಹಳ ಎಚ್ಚರ ಇರಬೇಕು ನನ್ನ ಸಹೋದರ ಸಹೋದರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇವತ್ತಿನ ಈ ಒಂದು ಸಂದೇಶವನ್ನ ದೇವರು ನಿಮಗೆ ನನ್ನ ಮೂಲಕ ತಿಳಿಯಪಡಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಮನಸ್ಸು ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಇಂಥ ಸುಳ್ಳು ಬೋಧಕರು, ಯಾಜಕರು, ಗುರೂಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು ಯಾರೇ ಇದ್ದರೂ ಕೂಡ ಅಂಥವರನ್ನ ದೇವರ ಸುಳ್ಳು ಬೋಧನೆಯನ್ನ ಕೇಳದೆ ನಿಮ್ಮ ವಾಕ್ಯವನ್ನೇ ಕೇಳಿ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಮಕ್ಕಳಿಗೂ ಅವರು ತಿಳಿಸಿ ಅವರ ಮಕ್ಕಳು ಕೂಡ ಇದನ್ನು ಅರ್ಥ ಮಾಡಿಕೊಂಡು ಚೆನ್ನಾಗಿ ಜೀವಿಸಿ ಈ ಒಂದು ಸುಳ್ಳುಗಾರರಿಂದ ಹೊರಬರಬೇಕಾಗಿ ನೀವು ಅವರನ್ನು ಆಶೀರ್ವದಿಸುವುದಕ್ಕಾಗಿಯೂ ಇತರರಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಕೂಡ ಅವರನ್ನು ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕರಣಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು.